ಪಾಂಡವಪುರ ತಾಲೂಕಿನ ಬನ್ನಂಗಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ವರ್ಗಕ್ಕೆ ಮೀಸಲಾತಿ ಇದ್ದರೂ ಸಹ ಮಾಜಿ ಸಚಿವ ಸಿ ಎಸ್ ಪುಟ್ಟರಾಜು ಸಹಕಾರದಿಂದ ಪರಿಶಿಷ್ಟ ಜಾತಿಗೆ ಸೇರಿದ ನನ್ನನ್ನು ಬನ್ನಂಗಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಪುಟ್ಟರಾಜು ಅವರು ಮನಸ್ಸು ಮಾಡಿದ್ದರೆ ಸಾಮಾನ್ಯ ವರ್ಗದವರನ್ನೇ ಅಧ್ಯಕ್ಷರನ್ನಾಗಿ ಮಾಡಬಹುದಿತ್ತು. ಆದರೆ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದ ನನ್ನಂಥ ದಲಿತರನ್ನು ಅಧ್ಯಕ್ಷರನ್ನಾಗಿ ಮಾಡುವ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಡಿಯಲ್ಲಿ ದಲಿತರಿಗೂ ರಾಜಕೀಯ ಸ್ಥಾನಮಾನ ದೊರಕಬೇಕು ಎನ್ನುವ ಸಂದೇಶವನ್ನು ಮಾಜಿ ಸಚಿವರಾದ ಸಿ ಎಸ್ ಪುಟ್ಟರಾಜರವರು ರವಾನಿಸಿದ್ದಾರೆ. ಅವರಿಗೆ ದಲಿತರ ಪರವಾಗಿ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಬನ್ನಂಗಾಡಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾದ ಅಂತನಹಳ್ಳಿ ಮಂಜಯ್ಯ ಅವರು ಶ್ಲಾಘಿಸಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಂಡಂತಹ ಆಶಯದಂತೆ ದಲಿತ ವ್ಯಕ್ತಿಗೆ ರಾಜಕೀಯ ಸ್ಥಾನಮಾನ ನೀಡಿದ ಮಾಜಿ ಸಚಿವ ಸಿ ಎಸ್ ಪುಟ್ಟರಾಜು ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದು ಜೆಡಿಎಸ್ ಯುವ ಮುಖಂಡ ಅಂತನಹಳ್ಳಿ ಶಿವಸ್ವಾಮಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹೊನಗಾನಹಳ್ಳಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷ ಪಾಂಡವಪುರ ತಾಲೂಕು ಅಲ್ಪಹಳ್ಳಿ ಮಂಜು ಹಾಗೂ ಅಂತನಹಳ್ಳಿ ಪ್ರಕಾಶ್ ಇದ್ದರು.
ಇವಾಗ ಜನರಲ್ ಬಂದಿರೋಂಥ ಸೀಟ್ ಅದು. ಅದರಲ್ಲಿ ನಾನು ಒಬ್ಬ ದಲಿತರಾದರೂ ಕೂಡ ಎಲ್ಲರ ಒಂದು ಸಹಕಾರ, ಒಂದು ಈ ಪಂಚಾಯತಿ ವ್ಯಾಪ್ತಿಯ ಎಲ್ಲರ ಹಿರಿಯರ ಸಹಕಾರ ಮತ್ತು ನಮ್ಮ ಅದ್ರ ಜೊತೆಗೆ ಹೆಚ್ಚಿನದಾಗಿ ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರಾದಂಥ ಅಶೋಕಣ್ಣವರು ಮತ್ತು ಮಾಜಿ ಸಚಿವರಾದಂಥ ನಮ್ಮ ಎನ್ ಎ ಪುಟ್ಟರಾಜಣ್ಣವರು ಕೂಡ ಇದಕ್ಕೆಲ್ಲ ಸಹಾಯ ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ. ಮತ್ತು ಗ್ರಾಮ ನಮ್ಮ ಪಂಚಾಯತಿ ಎಲ್ಲ ಗ್ರಾಮದ ಎಲ್ಲ ಹಿರಿಯರು ಕೂಡ ಸೇರಿ ನಮ್ಗೆ ಸಹಕಾರ ಕೊಟ್ಟು ನಮ್ಮ ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ಇದ್ದವನೇ, ಯಾವುದೇ ರೀತಿಯ ಭೇದ ಭಾವ ಇಲ್ದೇ ನಮ್ಮನ್ನೆಲ್ಲ ಹೋಗಿ ಕಂಡಿದ್ದಾನೆ ಅಂತೇಳಿ ನನ್ನನ್ನು ಅವಿರೋಧವಾಗಿ ಎಲ್ಲ ಸದಸ್ಯರು ಕೂಡ, ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಕೂಡ ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇನ್ನು ಮುಂದಕ್ಕೆ ಅವರು ಹೇಳ್ದಂಗೆ ನಾವು ನಡ್ಕೊಂಡು ಹೋಗ್ತೀವಿ ಅಂತ ಹೇಳಕ್ ಬಯಸ್ತೀನಿ. ಮಾಮೂಲಿ ನಾವು ಅರ್ಜಿ ಹಾಕ್ತಾರೆ ಅಂತ ಅನ್ಕೊಂಡಿದ್ರು ಸದ್ಯಕ್ಕೆ ಯಾರು ಅರ್ಜಿ ಹಾಕ್ಲಿಲ್ಲ. ಎಲ್ಲರ ಸಹಕಾರನೂ ನಮಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಎಲ್ಲರೂ ಕೂಡ ಸಹಾಯ ಮಾಡಿದ್ದಾರೆ ಸರ್ ಸದಸ್ಯರುಗಳು. ಅದರಲ್ಲಿ ಎರಡು ಮಾತಿಲ್ಲ ಸರ್, ಎಲ್ಲರೂ ಕೂಡ ಸಹಾಯ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಈ ಮುಖಾಂತರ ನಾನು ಧನ್ಯವಾದಗಳನ್ನ ತಿಳಿಸಕ್ಕೆ
ಸರ್, ಈಗ ಒಂದು ಬನ್ನಂಗಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ಎಲ್ಲ ಹಳ್ಳಿಗಳಿಗೆ ಒಂದಷ್ಟು ಏನು ಮಾಡಬೇಕು ಅನ್ಕೊಂಡಿದ್ದಾರೆ, ನಿಮ್ಮ ಕನಸು ಏನಿದೆ ಅಧ್ಯಕ್ಷರಾಗಿ?
ಸರ್, ತುಂಬಾ ಸಮಯ ಕಡಿಮೆ ಇರೋದ್ರಿಂದ ನಾವು ಏನೂ ಹೇಳೋಕೆ ಇಷ್ಟಪಡಲ್ಲ. ನಮ್ಮ ಪಂಚಾಯತಿನಲ್ಲಿ ಎಲ್ಲಾನು ಕೂಡ ಒಗ್ಗೂಡ್ಸ್ಕೊಂಡು ನಮ್ಮ ಕೈಲಿ ಏನಾಗುತ್ತೋ ಅದನ್ನ ನಮ್ಮ ಜನಗಳಿಗೆ ಸಹಕಾರ ಕೊಟ್ಕೊಂಡು ಹೋಗುವಂತ, ಮೂಲಭೂತ ಸೌಕರ್ಯಗಳ ಜೊತೆಗೆ ಎಲ್ಲರಿಗೂ ಸಹಕಾರ ಕೊಟ್ಕೊಂಡು ಹೋಗುವಂತ ಕೆಲಸಗಳನ್ನ ಮಾಡ್ಬೇಕು ಅಂತ ನಾವು ಅನ್ಕೊಂಡಿದ್ದೀವಿ ಸರ್. ಏನಾಗುತ್ತೆ ಅದು ಪ್ರಯತ್ನ ನಾವು ಸತತವಾಗಿ ಮಾಡ್ತೀವಿ ಸರ್. ಎಲ್ಲರಿಗೂ thanks ಹೇಳಕ್ ಬಯಸ್ತೀನಿ ಸರ್.
ನಮ್ಮ ಬನ್ನಂಗಾಡಿ ಗ್ರಾಮ ಪಂಚಾಯತಿಲಿ ಸಾಮಾನ್ಯ ವರ್ಗಕ್ಕೆ ಮೀಸಲಾತಿ ಇದ್ರೂ ಕೂಡ ಒಬ್ಬ ದಲಿತ ವ್ಯಕ್ತಿಯನ್ನ ಅಧ್ಯಕ್ಷರು ಮಾಡಿರೋದು ನಮಗೆಲ್ಲ ಸಂತೋಷದ ವಿಚಾರ. ಇದು ದೇ- ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂತ ಕನಸು ಇವತ್ತು ನಿಜವಾಗಿದೆ. ನಮ್ಮ ಮಾನ್ಯ ಪುಟ್ಟರಾಜಣ್ಣವರು, ನಾಯಕರಾದಂಥ ಪುಟ್ಟರಾಜಣ್ಣವರು ಮತ್ತೆ ಅಶೋಕಣ್ಣವ್ರ ನೇತೃತ್ವದಲ್ಲಿ ಇದೊಂದು ಅವಕಾಶ ಮಾಡಿಕೊಟ್ಟಿದ್ರು. ನಮ್ಮೆಲ್ಲ ಮುಖಂಡರುಗಳು ಸಹ ತುಂಬಾ ಸಹಕಾರ ಕೊಟ್ಟರು. ಈ ವ್ಯಕ್ತಿ ಆಗ್ಲಿ, ಯಾವುದೇ ಜಾತಿ ಭೇದ ಇದ್ರೂ ಕೂಡ ಇದೇ ವ್ಯಕ್ತಿಯ ಅಧ್ಯಕ್ಷರಾಗಿ ನಾವು ಮಾಡ್ಬೇಕು ಅನ್ನೋದು ಮನೋಇಚ್ಛೆಯಿಂದ ಅವರು ಸಹಕರಿಸ ಮಾಡಿದ್ರು. ಇದು ಒಬ್ಬ ವ್ಯಕ್ತಿ ಸಾಮಾನ್ಯ ವರ್ಗ ಕುಟುಂಬದಿಂದ ದಲಿತ ವ್ಯಕ್ತಿ ಕೊಟ್ಟದ್ದು ನಮ್ಗೆಲ್ಲ ದಲಿತ ಬಾಂಧವರಿಗೆಲ್ಲ ಒಂದು ಖುಷಿ ತರುವಂತ ವಿಚಾರ. ಅದರಲ್ಲೂ ಈ ಅವಕಾಶ ಸಿಗೋದು ಜೆ ಡಿ ಎಸ್ ಪಕ್ಷದಲ್ಲಿ ಮಾತ್ರ ಅಂತ ನಾವು ಭಾವಿಸ್ ಭಾವಿಸಿದೀವಿ. ಇದು ಸಹಕರಿಸಿದಂತ ಎಲ್ಲ ನಾ ನಮ್ಮ ನಾಯಕರಿಗೆ ಮತ್ತೆ ನಮ್ಮ ಪಂಚಾಯತಿ ವ್ಯಾಪ್ತಿಯ ಮುಖಂಡರುಗಳಿಗೆ ಮತ್ತು ಕಾರ್ಯಕರ್ತರಿಗೆ ಧನ್ಯವಾದಗಳನ್ನ ನಮ್ಮ ಅಧ್ಯಕ್ಷರ ಪರವಾಗಿ ಕೂಡ ನಾವು ಕೂಡ ಮುಖಂಡರಾಗಿ ಹೇಳ್ತಾ ಇದೀವಿ. ಆ, ಇದು ಇನ್ನು ಅಧ್ಯಕ್ಷರಿಗೆ ಮುಂದೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಮೂಲಭೂತ ಕೆಲಸ ಕಾರ್ಯಗಳನ್ನ ಮುಂದುವರಿಸ್ಕೊಂಡು ಆ, ಜನಕ್ಕೆ ಸಹಾಯ ಮಾಡಿ, ಪಂಚಾಯತಿಲಿ ಬರುವಂತ ಯಾವುದೇ ಕಾಮಗಾರಿಗಳಾಗಿರ್ಬೋದು, ಇದು ಜನಸೇವೆ ಇದೇ ಆಗಿರ್ಬೋದು, ಮಾಡ್ಕೊಡ್ಬೇಕು ಅಂತ ಮಂಜುನ್ಗೆ ಒಂದು ಅಧ್ಯಕ್ಷರಿಗೆ ನಾವು ಸಹಕಾರ ತಿಳಿಸ್ತಾ ಇದ್ದೀವಿ.